ಹೆಲ್ಮೆಟ್ ಇಲ್ಲದೆ ಇರುವ ಬೈಕ್ ಸವಾರರಿಗೆ ಬಿತ್ತು ಪೊಲೀಸರಿಂದ ದಂಡ. ನರಗುಂದ ವಲಯದ ಡಿವೈಎಸ್ಪಿ ಇವರ ಮಾರ್ಗದರ್ಶನದಲ್ಲಿ ಇಂದು ಗಜೇಂದ್ರಗಡದ ಪುರ್ತಗೇರಿ ಸರ್ಕಲ್ನಲ್ಲಿ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಬೈಕ್ ಸವಾರರಿಗೆ ಹೆಲ್ಮೆಟ್ ಹಾಕದೇ ಇರುವ ಕಾರಣಕ್ಕೆ ದಂಡ ಹಾಕುವ ಮೂಲಕ ಹಾಗೂ ಬೈಕ್ ಇನ್ಸೂರೆನ್ಸ್, ಆರ್ಸಿ ಕಾರ್ಡ್ ಸೇರಿದಂತೆ ಇನ್ನಿತರೆ ದಾಖಲಾತಿಗಳನ್ನ ಪರಿಶೀಲನೆ ನಡೆಸಿದ್ದಾರೆ. ನರಗುಂದ ವಲಯದ ಡಿವೈಎಸ್ಪಿ ಪ್ರಭುಗೌಡ ಡಿ ಕಿರಿದಹಳ್ಳಿ ಹಾಗೂ ಗಜೇಂದ್ರಗಡ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸೋಮನಗೌಡ ಗೌಡರ್ ಹಾಗೂ ರೋಣ ವಲಯದ ಸಿಪಿಐ ಎಸ್ಎಸ್ ಬಿಳಗಿ ಹಾಗೂ ಗಜೇಂದ್ರಗಡ ಪೊಲೀಸ್ ಸಿಬ್ಬಂದಿ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಒಟ್ಟಾರೆಯಾಗಿ ಬೈಕ್ ಸವಾರರಿಗೆ ದಂಡ ಹಾಕಿ ಮುಂದೆ ಜರುಗುವ ಅಪಘಾತದ ಬಗ್ಗೆ ಜಾಗೃತಿಯನ್ನ ಪೊಲೀಸರು ಮೂಡಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಶ್ರೀಕಾಂತ್ ಅಂಗಡಿ, Kannada Janashree news, Gajendragad.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree news app ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.